ಹುಚ್ಚರ ಅಂತ ತಿಳ್ಕೊಂಡ್ರೆ ಸೆಣ ಅಂತ ತಿಳ್ಕೊಬೇಕು ನೋಡ್ರಿ ಇವ್ರು. ಈ ಸಲ ಮಾತ್ರ ಅವ್ರಿಗೆ ಗ್ಯಾರಂಟಿ, ಸೋಲ್ ಗ್ಯಾರಂಟಿ. ತಕ್ಕ ಮಾತ್ರ ಈ ಸಲ ಜನಗಳು ಕೊಡ್ತಾರೆ. ಅಚ್ಚೆ ದಿನ ಆಯಂಗೆ, ಸಬ್ಕೆ ಸಾಥ್ ಸಬ್ಕಾ ಅಂತೇಳಿ ಸಬ್ಕು ಸತ್ಯನಾಶ ಮಾಡಿ ಕುಂತಿದ್ದಾರೆ ಅವರು. ಮುಸ್ಲಿಮರಾಗಲಿ ದಲಿತರದಾಗಲಿ ಇವತ್ತು ನಮ್ಮ ಓಟ್ಗಳು ಬೇಕು ಇವರಿಗೆ. ನರೇಂದ್ರ ಮೋದಿ ಮನುಷ್ಯ ಬಂದಿದ್ದು ಏನು ತಿಳ ಬರಗತ್ತೆ ಮಾಡ್ಕೊಂತ ಹೊಟ್ಟಿದ್ದಾನೆ. NRC NPR ಏನೇನು ಮಾಡ್ತಾ ಇದ್ದಾನೆ ಅವನು. ವೋಟರ್ ಐಡಿಯಿಂದ ಇವರು ನಾವು ಗದ್ದು ತೊಗೊಂಬಂದು ಇವರು ನಾವು ಸರ್ಕಾರ ಮೇಲೆ ಕುಂದಿರ್ಸಿವಿ, ಆ ವೋಟರ್ ಐಡಿಯಿಂದ ನಡೆದಿಲ್ಲ ಅಂತ ಹೇಳ್ತಾರೆ ಅವರು. ಕೆಲವೊಂದು ಕ್ಷುಲ್ಲಕ ವಿಚಾರವಾದಿಗಳನ್ನು ತಗೊಂಡು ಇವತ್ತು ಸರ್ಕಾರದ ಮೇಲೆ ಏನು ನಡೆಸ್ತಾ ಇದ್ದಾರೆ, ಇದು ಮುಂದೆ ಅವ್ರಿಗೆ ಸೋಲ್ 100% ಅವರು ಸೋಲ್ತಾರೆ.
ಕೇಂದ್ರ ಸರ್ಕಾರ CAAಯನ್ನು ಜಾರಿಗೆ ತಂದದ. ಈ ವಿಷಯದ ಬಗ್ಗೆ ತಮ್ಮ ಅಭಿಪ್ರಾಯ?
ನೋಡ್ರಪ್ಪ, ಇದು ಉದ್ಯೋಗ ಇಲ್ಲ ಬಡೆ ಏನೋ ಕೆಲಸ ಮಾಡಿ ಬದ್ದಿಕರು ಅಂತ ಆ ರೀತಿ ಅವ ನರೇಂದ್ರ ಮೋದಿ ಮನ್ಸಿಗೆ ಬಂದಿದ್ದು ಏನು ತಿಳ ಬರಗತ್ತೆ ಮಾಡ್ಕೊತ ಹೊಟ್ಟಿದ್ದಾನೆ ಅವನು. ಈ ಸಲ ಒಂದು ನನ್ನ ತಿಳಿದ ಮಟ್ಟಿಗೆ ಇವತ್ತು ದೇಶದಲ್ಲಿ ಇಂಥವೆಲ್ಲ ಇವತ್ತು ತರೋದ್ರಿಂದ NRC ತೊಗೊಂಬಂದು AC NRC NPR ಏನೇನು ಮಾಡ್ತಾ ಇದ್ದಾನೆ ಅವನು, ಮಾಡೋದನ್ನು ಬಿಟ್ಟಿದ್ದಾನೆ. ಎಲ್ಲಾದಂಥ ಕೆಲಸನ ಹುಡುಕಿದ್ರೆ ಹೀಗಾಗಿ ಜನ ಬೇಸತ್ತಿದ್ದಾರೆ. ಈ ಸಲ ಅವಂದು ನಮ್ಮ ತಿಳಿದ ಮಟ್ಟಿಗೆ ಇಲ್ಲಿ ನಾವು ಒಂದು ವಾತಾವರಣ ನೋಡಿದಾಗ ಇವತ್ತು ಎಲ್ಲರೂ ಅವನ ವಿರೋಧದಲ್ಲಿ ಕೆಲಸ ಮಾಡುವಂಥ ಒಂದು ಏನೋ ಒಂದು ಶಕ್ತಿ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಆಗಬೇಕು. ಯಾಕಂದ್ರಪ್ಪ ಅಂದ್ರೆ ಇವತ್ತು ನಮ್ಮ ಮುಸ್ಲಿಮರಾಗಲಿ ದಲಿತರದಾಗಲಿ ಇವತ್ತು ನಮ್ಮ ಓಟ್ಗಳು ಬೇಕು ಇವರಿಗೆ. ಏನಪ್ಪ, ನಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ, ನಮ್ಮ ಹತ್ರ ವೋಟರ್ ID ಇದೆ, ಇದೇ ವೋಟರ್ ಐಡಿಯಿಂದ ಇವರು ನಾವು ಗೆದ್ದು ತೊಗೊಂಬಂದು ಇವರು ನಾವು ಸರ್ಕಾರ ಮೇಲೆ ಕುಂದಿರ್ಸಿವಿ, ಆ ವೋಟರ್ ಐಡಿಯಿಂದ ನಡೆದಿಲ್ಲ ಅಂತ ಹೇಳ್ತಾರೆ ಅವರು. ಮತ್ತು ಯಾವ ಆಧಾರದ ಮೇಲೆ ಮತ್ತೆ ಇಲ್ಲಿರ್ಬೇಕು ನಾವು? ಅದೇ ಆದ ಇವತ್ತು ಅಂಬೇಡ್ಕರ್, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಕೊಟ್ಟಂಥ ಒಂದು ಸ್ವಾತಂತ್ರ್ಯ ಅಂದ್ರೆ ಆಧಾರ್ ಕಾರ್ಡ್, ID card ಇವೆಲ್ಲ ಕೊಟ್ಟಿದ್ದಾರೆ. ಅದನ್ನು ನಾವು ಬಳಸ್ಕೊಂಡು ಇವತ್ತು ಸರ್ಕಾರನ ನಾವು ಸ್ಥಾಪನೆ ಮಾಡ್ತೀವಿ ಅಂದ್ರೆ ಆ ID ಕಾರ್ಡಿಗೆ ನಮ್ಮ ಪ್ರೂಫ್ ಬರೋದಿಲ್ಲ ಅಂತ ಹೇಳ್ತಾರಲ್ಲ, ಮತ್ತು ಇವರು ಹುಚ್ಚರದ ಅಂತ ತಿಳ್ಕೊಂಡ್ರೆ ಸೆಣ ಅಂತ ತಿಳ್ಕೊಬೇಕು ನೋಡ್ರಿ ಇವ್ರು. ಈ ರೀತಿ ಅಂತ ಕೆಲಸ ಮಾಡೋದ್ರಿಂದ ಈ ಸಲ ಮಾತ್ರ ಅವ್ರಿಗೆ ಗ್ಯಾರಂಟಿ, ಸೋಲ್ ಗ್ಯಾರಂಟಿ. ಈ ಸಲ ಸರ್ಕಾರ ಬದಲಿ ಆಗಬೇಕು. ಪೂರ ಜನರು ಬೇಸತ್ತಿದ್ದಾರೆ ಇವ್ರ ಸರ್ಕಾರದಿಂದ. ಇವ್ರು ಮಾಡೋ ಅಭಿವೃದ್ಧಿ ಕೆಲಸ ಭಾಳಷ್ಟು ಭಾಳ ಭಾಳ ಕೆಲಸ ಅದಾವೆ, ಆದ್ರೆ ಅವೆಲ್ಲ ಬಿಟ್ಟಿರ್ತಾರೆ. ಏನೋ ಒಂದು ವಿಚಾರ ಕೇವಲ ಒಂದೇ ಒಂದು ಸಮುದಾಯದ ತುಳಿಸಲಾಗಿ ಇದು ಒಂದು ಹೊಸ ಹೊಸ ಪ್ಲ್ಯಾನ್ಗಳನ್ನು ಮಾಡ್ತಾ ಇವತ್ತು ದೇಶವನ್ನು ಅಲ್ಲೋಲ್ ಕಲ್ಲೋಲ್ ಮಾಡ್ಕೊಂತ ಹೊಂಟಿದ್ದಾರೆ. ಇದು ಅವರಿಗೆ ತಕ್ಕ ಉತ್ತರ ಈ ಸಲ ಜನಗಳು ಕೊಡ್ತಾರೆ. ಇಷ್ಟು ಮಾತ್ರ ಗ್ಯಾರಂಟಿ.
ಓಕೆ, ಕೂಡ ರಾಜಕೀಯ ಮಾಡಿದರೆ.
ನೀನು ಇವತ್ತು ಹಿಜಾಬ್ ಆಗಿರ್ಬೋದು, ನಾ ಹೇಳ್ತಲ್ಲ, ಅವೆಲ್ಲ ಕ್ಷುಲ್ಲಕ ವಿಚಾರಗಳು. ಇದರಿಂದ ಯಾವುದು ಪ್ರಯತ್ನ ಆಗೋದಿಲ್ಲ. ಕ್ಷುಲ್ಲಕ ಹಿಜಾಬ್ ಯಾರು ಧರಿಸ್ತಾರ? ಮುಸ್ಲಿಂ ಬಾಲಿಕರು ಧರಿಸ್ತಾರ. ಅದು ನಮ್ದು ಏನಪ್ಪ ಅಂದ್ರೆ ನಮ್ದು ತಲತಲಾಂತರದ ಬಂದಂಥ ವ್ಯವಸ್ಥೆ ಐತೆ ಅದು. ನಾವು ಬುರ್ಕ ಹಾಕೊಂತೀವಿ, ನಾವು ಹಿಜಾಬ್ ಹಾಕೊಂತೀವಿ. ಈ ಮಕ್ಕಳೆಲ್ಲ ಸ್ಕೂಲಾಗ ನೀವು ಹಿಜಾಬ್ ಹಾಕಬಾರ್ದು, ನೀವು ಓಪನ್ ಆಗಿ ಬರಬೇಕು. ಯಾರಪ್ಪ ಇವರು? ನಮ್ಮ ಸ್ವತಂತ್ರ ಇದ್ರ ಮೇಲೆ ಇವ್ರ ಅಧಿಕಾರ ಏನು? ಇವತ್ತು ಅಂದ್ರೆ ನಾನು ಬೇರೆ ಏನು ಹಾಕಬಾರ್ದು ಅಂತ ಹೇಳ್ತೀರಿ.
ಅಂದ್ರೆ ನಿಮ್ಮದೇನಪ್ಪ ಅಂದ್ರೆ ಈ ಅಂತಿಮ ಕಡೆ ಬಂದಿದೆ. ಇವತ್ತು ನಿಮಗೇನೈತಪ್ಪ ಅಂದ್ರೆ ಸಾಗೋ ಕೆಲಸ ಆಗಿದ್ರೆ ಇವರು ನರೇಂದ್ರ ಮೋದಿ ಅವರು ಏನು ಮಾಡ್ತಾ ಇದ್ದಾರೆ, ಕೆಲವೊಂದು ಕ್ಷುಲ್ಲಕ ವಿಚಾರವಾದಿಗಳನ್ನು ತಗೊಂಡು ಇವತ್ತು ಸರ್ಕಾರದ ಮೇಲೆ ಏನು ನಡೆಸ್ತಾ ಇದ್ದಾರೆ, ಇದು ಮುಂದೆ ಅವ್ರಿಗೆ ಸೋಲ್ 100% ಅವರು ಸೋಲ್ತಾರೆ.
ಪ್ರಧಾನಮಂತ್ರಿ ಯಾರು ಆಗ್ಬೇಕಂತೀರಿ?
ಇಷ್ಟು ಬಾರಿ ಈ ಬಾರಿ ಏನೈತಿ, ನಮ್ಮ ದಲಿತರ ನಾಯಕರಾದ ಮಲ್ಲಿಕಾರ್ಜುನ ಖರ್ಗೆ ಅವರಂಥ ಒಂದು ಧೀಮಂತ ವ್ಯಕ್ತಿ ಈ ದೇಶದಾಗ ನಡೆಸಿದ್ರಪ್ಪ ಅಂದ್ರೆ ದೇಶ ಉನ್ನತಿಯಲ್ಲಿ ಆಗ್ಬೋದು. ಯಾಕಂದ್ರೆ 70 ವರ್ಷಕ್ಕಂದ್ರೆ ಮನಮೋಹನ್ ಸಿಂಗ್ ಆಗಿದ್ರು, ಇವರಾಗಿದ್ರು, ಇವೆಲ್ಲ ಇಂಥ ಯುವಕರು ಬರಬೇಕು. ಇವೆಲ್ಲ ಕೋಮುವಾದಿಗಳಿಂದ ಇವತ್ತು ದೇಶ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಹೊರದೇಶದವ್ರು ನಮ್ಮ ಮೇಲೆ ನಗ್ತಾ ಇದ್ದಾರೆ. ಇದು ಏನು ಅಚ್ಚೆ ದಿನ ಆಯಂಗೆ, ಸಬ್ಕೆ ಸಾಥ್ ಸಬ್ಕಾ ಅಂತೇಳಿ ಸಬ್ಕು ಸತ್ಯನಾಶ ಮಾಡಿ ಕುಂತಿದ್ದಾರೆ ಅವರು. ಅದರಲ್ಲಿ ಈ ಪ್ರತಿ ಸಾರಿ ನಾವು ಕಾಂಗ್ರೆಸ್ ಅಂತಲೇ ಹೇಳೋಲ್ಲ, ಯಾವ ಬೇರೆ ಪಕ್ಷ ಅಂತ ಹೇಳುವಲ್ಲ. ಆದ್ರೆ ಒಂದು ಇವತ್ತು ದೇಶದಾಗ ಒಂದು ದಲಿತ ನಾಯಕರ ಅವಶ್ಯ ಐತಿ. ಯಾಕಂದ್ರೆ ದಲಿತರು, ಮುಸ್ಲಿಮರು, ಹಿಂದೂ ವರ್ಗಗಳು ಇವತ್ತು ನಮ್ಮ ದೇಶದಲ್ಲಿ ಭಾಳ ಇದ್ದಾರೆ. ನಮ್ಮನ್ನು ತುಳಿಯುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಅದರ ಸಲುವಾಗಿ ಈ ಸಲ ಎಲ್ಲ ಜನಗಳು ಒಟ್ಟಾಗಬೇಕು. ಎಲ್ಲ ದಲಿತರು, ಮುಸ್ಲಿಮರು, ಪಿಛಡ ಎಲ್ಲ ಕೂಡಿ ಈ ಸಲ ಈ ಒಂದು NDA ಸರ್ಕಾರವನ್ನು ನಾವು ಸತ್ತಾಗ ತರಬೇಕನ್ನೋದು ಒಂದು ಉದ್ದೇಶ ಭಾಳಷ್ಟು ಜನರಲ್ಲಿ ಇವತ್ತು ತಿಳುವಳಿಕೆ, ಪ್ರಜ್ಞಾವಂತರಾಗಿರ್ಬೋದು, ಇವತ್ತು ಮುಸ್ಲಿಂ ಆಗಿರ್ಬೋದು, ದಲಿತರಾಗಿರ್ಬೋದು, ಇವತ್ತು ಇವರು ತುಳಿದಾಗೆಲ್ಲ ಬೇಸರಾಗಿದ್ದಾರೆ. ಈ ಸಲ 100% ಮೋದಿ ಸರ್ಕಾರ ಬೀಳುತ್ತೆ ಅನ್ನೋದು ನಮ್ಮ ಅಭಿಲಾಷೆ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall, near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ: Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.